ಇಲ್ಲ, ನೀವೇ ನನ್ನ ಸಾಯಿಸ್ಬಿಡಿ.
ಅಳಿಯಂದ್ರೆ ಎಂತ ಮಾತಂತ ಆಡ್ತಾ ಇದ್ದೀರಾ ನೋಡಿ. ನೀವು ಓದಿರೋರು, ತಿಳ್ಕೊಂಡಿರೋರು, ನೀವೇ ಹೀಗಾಡಿದ್ರೆ ಹೇಗೆ?
ಅಳ್ತಾ ಬರ್ತೀರಾ ಭಾವನಮ್ಮ? ಹಾಂ, ಅಳ್ತಾ ಇಲ್ಲ. ಹಾಂ, ಇಲ್ಲ, ಹಾಗೆ ಸ್ವಲ್ಪ ಬ್ಯಾಕ್ ಮಾತಾಡೋಣ. ಹಾಂ, ಹಾಗೆ ಮೌನ
ಇವ್ರ ಮುಂದೆನೆ ಮನೆ ಕಟ್ಟಿ ತೋರಿಸ್ತೀನಿ.
ಮಕ್ಕಳಿಗೆ ಜೀವನ ಕಟ್ಕೊಟ್ಟೋರ್ ನೀವು, ಮನೆ ಕಟ್ಟಕ್ಕಾಗಲ್ವಾ? ಇಬ್ರು ಸೇರಿ ಮನೇನೂ ಕಟ್ಟೋಣ, ಮದ್ವೆನೂ ಮಾಡೋಣ.
ಲಕ್ಷ್ಮೀ ನಿವಾಸ.
ನಿವಾಸ ಆಲ್ ಆರ್ಟಿಸ್ಟ್ ಎಲ್ಲರೂ ಇದ್ದಾರೆ. ಒಳಗಡೆ ಎಮೋಷನಲ್ ಸೀನ್ಸ್ ನಡೀತಾ ಇದೆ. ಜಾನ್ವಿ ಅವರು ತೀರೋಗಿರುವಂಥ ಒಂದು ಸೀನು ಹೇಗಿರುತ್ತೆ, ಮೇಕಿಂಗ್ಸ್ ಹೇಗಿರುತ್ತೆ, ಅದನ್ನು ನೋಡೋಕ್ಕೆ ಒಂಥರ ಅದ್ಭುತ. ಎಷ್ಟೋ ಜನರ ಕನಸು ಶೂಟಿಂಗ್ ನೋಡಬೇಕು ಅಂತ. ಸೊ ಹಾಗಾಗಿ ಈ ಮೇಕಿಂಗ್ ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ ನಮ್ಮ ಶ್ವೇತಾಮ್ಮನಿಗೆ ಮಜ್ಜಿಗೆ ಮಾಡ್ಕೊ ಹೋಗ್ತಾಯಿದ್ದೀನಿ. ಅಲ್ಲಿ ಒಳಗಡೆ ಮೇಕಿಂಗ್ಸ್ ಎಲ್ಲ ಹೇಗಿರುತ್ತೆ ಎಲ್ಲನೂ ನಿಮಗೆ ನೀಟಾಗಿ ತೋರಿಸ್ತೀನಿ. ಬನ್ನಿ ನೋಡ್ಕೊಬರೋಣ. ಇದೇನೆ ಶೂಟಿಂಗ್ ಹಿಂದ್ಗಡೆಯಿಂದ ಹೋಗುವಂಥ ಹೌಸ್ ಇದು. ಆ ಕಡೆಯಿಂದನೂ ಬರ್ಬೋದು, ಇದು ಹಿಂದ್ಗಡೆಯಿಂದ ಹೋಗೋಂಥದ್ದು. ಈಗ ಈ ಕಡೆಯಿಂದ ಹೋಗಿ ನಿಮ್ಗೆ ನೀಟಾಗಿ ವಿಡಿಯೋ ತೋರಿಸ್ತೀನಿ ಬನ್ನಿ.
ಓ, ಮಾತಾಡ್ತಾ ಮಾತಾಡ್ತಾ ಮರ್ತೇ ಬಿಟ್ಟೆ ನೋಡಿ. ಆ, ನಮ್ಮ ವೆಂಕಿಗೆ ಫೋನ್ ಮಾಡಿ ಜಾನುನ ಕರ್ಕೊಂಬರಕ್ಕೆ ಹೇಳಿ.
ಮಾಮ, ನಾನು ಈಗ ತಾನೇ ಫೋನ್ ಮಾಡಿದ್ದೆ.
ಚೆಲ್ವಿ ಮನೆಯಲ್ಲಿ ಇನ್ನೇನು ಬರ್ತಾರೆ?
ಬರಕ್ ಹೇಳಿದೀನಿ, ಅವ್ರು ಇನ್ನೇನ್ ಬರ್ತಾರೆ.
ಹೋಗಿ ಮೇಡಮ್.
ಅಮ್ಮ, ಭಾವನಾ,
ಹೇಗಿದ್ದೀರಾ?
ಅಲ್ಲೇ ಅಲ್ಲೇ ಇಟ್ಕೊಳ್ಳಿ.
ಇದು
ಹಾ, ವಾಪಸ್ ಬರ್ತೀರಾ? ಹಾ, ಸಿಂಚನ ನೀವು ಬೇಕಿರ ಅಲ್ಲಿ ಕೂರ್ಬೋದು.
ಸರ್ ಸರ್
ಅದೆಲ್ಲ ಇಲ್ಲಿ ಇಟ್ಬಿಡಿ. ಹಾ ಓಕೆ, ಅಲ್ಲಿ ಬಂದು ನಿಂತ್ಕೊಳ್ಳಿ ಮಾ.
ನಮಸ್ಕಾರ.
ಏಯ್, ಅಲ್ಲಿ ತೆಗೀರಪ್ಪ ಅದು ಬ್ಲ್ಯಾಕ್ ಕ್ಲಾತ್.
ಬನ್ನಿ ಕೂತ್ಕೊಳ್ಳಿ. ಇಲ್ಲ ಇಲ್ಲ, ಪರವಾಗಿಲ್ಲ. ಇಲ್ಲ, ಪರವಾಗಿಲ್ಲ, ನೀವು ಕೂತ್ಕೊಳ್ಳಿ.
Yeah, actually, uh, the, the Ganesh sir,
చెప్పండి.
ನಾನು ಆ ಕಡೆ ಹೋಗ್ಬೇಕಲ್ವಾ?
ಜಾನು ಎಲ್ಲಿದ್ದಾಳೆ? ಏನಾಯ್ತು? ಅವಳು ಹುಷಾರಾಗಿದ್ದಾಳೆ ತಾನೆ?
ಶಾಕು ಶಾಕ್ ಎಲ್ಲರೂ ಶಾಕು. ಆ ಸಿದ್ದಣ್ಣ.
ತಮಾಷೆ ಮಾಡ್ಬಿಡಿ ಜಯಂತ್ ಅವರೇ. ಜಾನು ಅವ್ರ ಜೊತೆ ಹೋಗಿ ನೀವೊಬ್ಬರೇ ಬರೋದಕ್ಕೆ ಹೇಗೆ ಸಾಧ್ಯ? ಅಲ್ಲೂ ನಮ್ ಭೇಟಿ ಮಾಡಿದ್ವಲ್ವಾ? ಏನ್ ಹಿಂಗ್ ಹೇಳ್ತಿದ್ದೀರಾ?
ಶಾಕ್ ಗೆಟ್ಟಿಂಗ್ ಅಪ್ ಎಲ್ಲರೂ ಟಿಲ್ಟಪ್ ಮಾಡ್ಕೊಳ್ಳಿ ಹಂಗೆ. ಶಾಕು ಅಣ್ಣ, ನೀವು ಎದ್ದು ನಿಂತ್ಕೊಂಡ್ರಿ ಜಯಂತಣ್ಣ.
ನಾನು ಎದ್ಬಿಡ್ಲಾ?
ಹಾ, ಎದ್ಬಿಡಿ. ಹಾ, ಎದ್ದು ನಿಂತ್ಕೊತೀರಾ ಅಷ್ಟೇ, ಸೀನ್ ಎಂಡು. ಓಕೆ.
ಜಾನು ಪಕ್ಕದಲ್ಲಿಲ್ವಲ್ಲ, ಅದಕ್ಕೆ ಇವ್ರಿಗೇನು ಬೇಡ ಅನಿಸ್ತಿರ್ಬೇಕು.
ಅಯ್ಯೋ, ಮಾತಾಡ್ತಾ ಜಾನುನೇ ಮರ್ತ್ಬಿಟ್ಟೆ. ವೆಂಕಿಗೆ ಫೋನ್ ಮಾಡಿ ಜಾನು ಕರ್ಕೊಂಬರಕ್ಕೆ ಹೇಳ್ತೀನಿ.
ಮಾವ, ನಾನು ಈಗ ತಾನೇ ಚಲ್ವಿ ಫೋನ್ ಮಾಡಿದ್ದೆ, ಅವ್ರು ಬರ್ತಿದ್ದಾರೆ, ಇನ್ನೇನು ಬಂದ್ಬಿಡ್ತಾರೆ.
ಒಳ್ಳೆದಾಯ್ತು.
ಅಪ್ಪ, ಅಮ್ಮ, ಭಾವನಾ,
ಹಾ, ನಮಸ್ಕಾರ, ನಮಸ್ಕಾರ. ಚೆನ್ನಾಗಿದ್ದೀರಾ ಮಾವ?
ಹಾ,
ಚೆನ್ನಾಗಿದ್ದೀರಾ?
ಹೇಗಿದ್ಯಾ ಇಲ್ಲ?
ನಮಸ್ಕಾರ. ಬನ್ನಿ ಕೂತ್ಕೊಳ್ಳಿ. ಏ, ಇರ್ಲಿ ಇರ್ಲಿ, ಪರವಾಗಿಲ್ಲ. ಮಾವ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಪರವಾಗಿಲ್ಲ, ಇಲ್ಲೇ ಇರ್ತೀನಿ, ಪರವಾಗಿಲ್ಲ, ಕೂತ್ಕೊಳ್ಳಿ.
ಸ್ವಲ್ಪ ಹಿಂದೆ ಬಾನಮ್ಮ, ಸ್ವಲ್ಪ ಮುಂದೆ ವೀಣಮ್ಮ, ಸ್ವಲ್ಪ ಮುಂದೆ. ಹಾ, ಚೆಲ್ವಿ,
ಚಲ್ವಿ ಬಂದ್ಯಾ?
ಚೆಲ್ವಿ, ಚೆಲ್ವಿ, ಇದೇನಮ್ಮ ನೀನು ಒಬ್ಬಳೇ ಬಂದಿಯಾ? ವೆಂಕಿಯಲ್ಲಿ?
ಅದು ಅವ್ರು ಏನೋ ಬೇರೆ ಕೆಲಸ ಇತ್ತು, ಅದಕ್ಕೆ ಅವ್ರು ಹೋದ್ರು. ಅಯ್ಯೋ ಮಾವ, ಮತ್ತೆ ನೀವು ಹೇಳಿದ್ರೆ ಜಾನು ವೆಂಕಿ ಜೊತೆ ಇದ್ದಾಳೆ ಅಂತ, ಚೆಲ್ವಿ ಒಬ್ಬಳೇ ಬಂದಿದ್ದಾಳೆ. ಏನಿದು ಮಾವ?
ಅದು ಅಳಿಯಂದ್ರನ್ನ ಕೇಳಿದಾಗ ಏನೂ ಹೇಳಿಲ್ವಲ್ಲ, ಹಾಗಾಗಿ ನಾನು ಅನ್ಕೊಂಡೆ ರಸ್ತೆಯಲ್ಲಿ ಬರ್ತಾ ಜಾನುಗೆ ವೆಂಕಿ ಸಿಕ್ಕಿದ್ನ ಅಂತ. ಅಳಿಯಂದ್ರೆ ನೀವು ಬರ್ತಾ ದಾರಿದಲ್ಲಿ ವೆಂಕಿ ಸಿಗ್ಲಿಲ್ವಾ?
ಇಲ್ಲ ಮಾವ. ರೋಲ್ ಸಿಗ್ಲಿಲ್ವಾ? ಕ್ಯೂ ಕೊಡಿ ಅಣ್ಣ. ಆಕ್ಷನ್.
ಅವ್ರು ಒಂದು ಮಾತು
ನಂದೆಲ್ಲಿ ಬರುತ್ತೆ?
ನಿಮ್ದು ಆಗೋಯ್ತು, ಕ್ಲೋಸ್ ಅಪ್ ತಗೋಬೇಕು.
ಕಟ್ಟಾಗೋಯ್ತು. ಅವ್ರು ತಗೊಂಡ್ರು, ಅವ್ರು ತಗೊಂಡ್ರು ಬಂತು,
ಇಲ್ಲ ಮಾವ, ತಗೊಂಡ್ರಾ? ನನಗೆ ಕೇಳಿಸ್ಲಿಲ್ಲ, ಸಾರಿ, ಕೇಳಿಸ್ಲಿಲ್ಲ ನನಗೆ.
ಅವ್ರ ಇರ್ಲಿ,
ರೋಲ್ ಕೇಳಿಸ್ಲಿಲ್ಲ ಅಣ್ಣ.
ಮಾತಾಗ್ಲಿಲ್ಲ,
ರೋಲ್
ಅವ್ರು ತಗೊಂಡ್ರು, ನಾವು ರಿಯಾಕ್ಟ್ ಮಾಡ್ಬೇಕು.
ಇಲ್ಲ, ಕೇಳಿಸ್ಲಿಲ್ಲ ಅಣ್ಣ ನನಗೆ.
ಬಂತು ಓವರ್ಲ್ಯಾಪ್ ಆಯ್ತು.
ರೋಲ್
ಎಲ್ಲಿಂದ ಇವಾಗ?
ಆ ಜಾನು ಸಿಗ್ಲಿಲ್ವಾ? ವೆಂಕಿ ಸಿಗ್ಲಿಲ್ವಾ? ರೋಲ್ ಆಕ್ಷನ್.
ಅಲ್ಲಿಂದ್ರೆ ನಿಮಗೆ ದಾರಿ ಬರ್ತಾ ವೆಂಕಿ ಸಿಗ್ಲಿಲ್ವಾ?
ಹಾಗಾದ್ರೆ ಜಾನು ಎಲ್ಲಿ ಹೇಳಿ ಅಂದ್ರೆ ಅವಳು ನಿಮ್ ಜೊತೆ ಬಂದಿಲ್ವಾ?
ಜಾನು ಎಲ್ಲಿದ್ದಾಳೆ? ಅವಳು ನಿಮ್ ಜೊತೆ ಬಂದಿಲ್ವಾ?
ಚಂದವ್ರ ಮಾತಾಡಿ, ಯಾಕೆ ಜಾನು?
ಹಾಂ.
ಇಲ್ಲ, ನೀವೇ ನನ್ನ ಸಾಯಿಸ್ಬಿಡಿ.
ಅಳಿಯಂದ್ರೆ ಎಂತ ಮಾತಂತ ಆಡ್ತಾ ಇದ್ದೀರಾ ನೋಡಿ. ನೀವು ಓದಿರೋರು, ತಿಳ್ಕೊಂಡಿರೋರು, ನೀವೇ ಹೀಗಾಡಿದ್ರೆ ಹೇಗೆ? ಏನೋ ನಮ್ಮ ಹಣೆ ಬರದಲ್ಲಿ ಅವಳ ಜೊತೆ ಇರ್ಬೇಕಾದ ಇಷ್ಟೇ ದಿನ ಅವಳ ಜೊತೆ ಮುಗಿಯೋದು ಆಯ್ತು, ಅದನ್ನ ಯಾರು ತಪ್ಸಕ್ಕಾಗಿಲ್ಲ. ದಯವಿಟ್ಟು ಹೀಗೆಲ್ಲ ಮಾಡ್ಬೇಡಿ. ಅವಳು ಮೇಲ್ಗಡೆ ನೋಡ್ತಾ ಇರ್ತಾರೆ. ನೀವೀಗೆಲ್ಲ ಹಾಡೋದ್ ನೋಡಿದ್ರೆ ಅವಳ ಮನಸ್ಸಿಗೆ ನೊಂದ್ಕೊಳ್ಳಲ್ವಾ? ನಮ್ ಜೊತೆ ಅವಳು ಏನು ಖುಷಿ ಕ್ಷಣಗಳನ್ನ ಬಿಟ್ಟು ಹೋಗಿದ್ದಾಳೆ, ಅದನ್ನ ನೆನಪು ಮಾಡ್ಕೊಂಡು ನಮ್ಮ ಜೀವನ ಜೀವನನ ಮುಂದೆ ಸಾಗಿಸ್ಬೇಕು ಅಷ್ಟೇ. ದಯವಿಟ್ಟು ಹೀಗೆಲ್ಲ ವರ್ತಿಸ್ಬೇಡಿ.
ಎಲ್ಲ ತೋರಿಸ್ತೀನಿ ಈಗ. ಎಲ್ಲರೂ ಇದ್ದಾರೆ.
ಏನು ವೀಣಮ್ಮ ರೆಡಿನಾ? ಸ್ಲಿಪ್ಪರ್
ಶಾಸ್ತ್ರಿಗಳು ಈ ನುಗ್ಗೆ ಮರ ಹತ್ತಿ
ಏನಣ್ಣ?
ನುಗ್ಗೆ ಮರ ಹತ್ತಿಸ್ಬಿಡ್ತಾರೆ, ಹುಷಾರು ನಿಮಗೆ.
ಹಾ,
ಅಂದ್ರೆ ಗ್ರಾಮ್ಯದಲ್ಲಿ ನುಗ್ಗೆ ಮರ ಹತ್ಸೋದು, ನುಗ್ಗೆ ಮರ ಗಟ್ಟಿ ಇರಲ್ಲ.
ಆ ಥರ ಇಲ್ವೇ ಇಲ್ಲ.
ಹಾಕೋಣ.
ರೋಲ್ ನಿಮ್ಗೆ waiting waiting for you all guys.
ಅಬ್ಬಾ,
ಎಲ್ಲಿ ನಮ್ಮ ಸಾಂಗ್ಗಳು?
ಬಂದ್ವಿ ಬಂದ್ವಿ ಬಂದ್ವಿ, ರೆಡಿ ಆಗ್ತಾ ಇದೆ.
ಓ ಆಯ್ತು, ಸಾಂಗ್ಗಳೇ ಬೈಬೇಡಿ.
ಹಾ, ಅವ್ರು ರೆಡಿ ಆಗೋಷ್ಟು ನಾವು ರೆಡಿ.
ಗೋಪಿಕಮ್ಮ, ಏನ್ ನಿಮ್ ಯಜಮಾನ್ರು ಮಾತೇ ಕೇಳಲ್ಲ.
ಎಲ್ಲ ನಿನ್ ಬುದ್ಧಿ.
ಹಾ, ರೋಲ್
ಶಾಸ್ತ್ರಿಗಳ ಇದನ್ನ ದೀಪದಲ್ಲಿ ಹಚ್ಕೊಂಡ್ಬಿಡ್ಲಾ ಮೊದ್ಲೇ ಅಥವಾ ಹಚ್ಕೊಳ್ಳ?
ಶಾರ್ಟ್ ಅಲ್ಲ, ರೋಲ್ ಸೈಲೆನ್ಸ್, ಎಲ್ಲ ಅಳ್ತಾ ಇದೀರಾ?
ಶಾರ್ಟ್ ಅಲ್ಲಿ ಹಚ್ಕೊಳ್ಳ.
ರೋಲ್ ಮತ್ತೆ ಸ್ವಲ್ಪ ರೋಲ್ ಸೈಲೆನ್ಸ್ ಆಕ್ಷನ್. ಅಳ್ತಾ ಇದೀರಾ ಶ್ವೇತಮ್ಮ? ಅಳು, ಫುಲ್ಲು ಅಳು. ಆ ಆಮ್ ಡೌನ್ ನೀನು. ಅಣ್ಣ ಒಂದು ಸ್ಟೆಪ್ ಬ್ಯಾಕ್ ಬನ್ನಿ ಅಣ್ಣ. ಆ ಅಳ್ತಾ ಇದೀರಮ್ಮ? ಆ ಹಂಗೆ ಭುಜಕ್ಕೆ ಕೊಡ್ಕೊಂಬಿಡಿ ಡ್ಯಾಡಿಗೆ. ಹರೀಶಣ್ಣ ಬನ್ನಿ, ಸಿಂಚನಮ್ಮ.
ಅಳ್ತಾ ಇದ್ದೀರಾ ಭಾವನಮ್ಮ, ನೀವು ಅಷ್ಟೇ. ಸ್ವಲ್ಪ ಫ್ರೆಂಡ್ ಬನ್ನಿ ಸೀನಣ್ಣ, ಸ್ವಲ್ಪ ಫ್ರೆಂಡ್ ಬನ್ನಿ ಶ್ವೇತಮ್ಮ, ಶ್ವೇತಮ್ಮ ಫ್ರೆಂಡ್, ಇಬ್ರು ಫ್ರೆಂಡ್ ಬನ್ನಿ ಇಬ್ರು, ಸೀನಣ್ಣ ಅಂಡ್ ಶ್ವೇತಮ್ಮ. ಇವ್ರಾದ್ಮೇಲೆ ಆ ಇವ್ರು ಅಮ್ಮ ಕಟ್ ಸ್ವಲ್ಪ ಫುಲ್ಲು ಬನ್ನಿ ವಾಪಸ್ಸು ಅಲ್ಲೇ ಇಡ್ಸಿ ಸೀನಣ್ಣ. ಆ, ಅಳ್ತಾ ಬರ್ತೀರಾ ಭಾವನಮ್ಮ? ಆ, ಇಲ್ಲ ಅಳ್ತಾ ಇದ್ದೀರಾ? ಆ, ಇಲ್ಲ ಹಾಗೆ ಸ್ವಲ್ಪ ಬ್ಯಾಕ್ ಮಾತಾಡೋಣ. ಆ, ಹಾಗೆ ಮೌನ.